ಓಯ್, ಏನು ಮಾಡೋಣ ಅಷ್ಟಕ್ಕೆ? ಅಯ್ಯೋ, ಏನಾರು ಮಾಡೋಕವ? ಸಾರಿಲ್ವಾ? ಚಿಕನ್ ಸಾರು ಅದೇ ಮತ್ತೆ ಇಟ್ಟು ಮಾಡೋಗು. ಅಯ್ಯೋ, ನಾಷ್ಟಕ್ಕೆ ಏನಾರು ಮಾಡ್ಕೊಟ್ಟನು. ಏನು ಮಾಡೋಣ ಹೇಳು? ಬಾತ್ ಕಿತ್ ಮಾಡೋಣ. ಅಯ್ಯೋ, ಬಾತು ಪಾತ್ಕೆ ಇದೇ ಸರಿ ಕದ್ ನೋಡಿ ಮಗ, ಇಟ್ನೆ ಮಾಡೋಗು. ಹ್ಞೂ ಸರಿ ಆಯ್ತು. ನಿನ್ ಗಂಡಂಗೆ ಏನು ಮಾಡ್ಕೊಟ್ಟಿವ? ಅವರು ಉಂಟಾರೆ ಚಿಕನ್ ಸಾರಲ್ಲಿ. ಹ್ಞೂ ಸರಿ ಬಿಡು, ಆಯ್ತು ಮಾಡೋಗ. ಮತ್ತೆ ಊರ್ ಮುದ್ದೆ ಇಟ್ಟ ಇರು, ಮಕ ಈ ಕಾಲ ತೊಳ್ಕೊಬಿಟ್ಟು ಅಮ್ಮಕ್ಕೆ ನೀನು ತೊಳ್ಕೋಗ್ ಮಕ್ವ. ಆಮೇಲೆ ಮಾಡಿ ಮತ್ತೆ ಆರೋಯ್ತದೆ. ಬಿಸಿಟ ಇಲ್ಲ ನಿನ್ ಗಂಡನೆ ಬತ್ತೆ ಮಾಡಕೈತದ ಹಾಕು. ಏನೋ ಗಳಿಗೆ ಎಷ್ಟೊತ್ತಿಗೆ ಬಂದದು? ನೀನೇನೋ ಬರೋ ಹೊತ್ತಾಗದೆ ಅದು ಬಾ, ಬಂದ್ಮೇಲೆ ಉಯ್ಕೊಂಡ್ರೆ ಆಯ್ತದೆ. ಬಣ ಇಲ್ಲಿ ಮಗ ಕೂತ್ಕೋ, ಒಂಚೂರು ಫೋನ್ ಮಾಡ್ಕೊಂಡೆ ಇಲ್ಲಿ. ಸಾವಿತ್ರಕ್ಕಂಗೆ ಫೋನ್ ಮಾಡ್ತೀನಿ, ಅದೇನು ಕತೆ ಆಗಿದೆ ಏನೋ ಕೇಳ್ತೀನಿ. ಅಯ್ಯೋ, ಏನು ಫೋನ್ ಮಾಡಿ ಸುಮ್ಮನಿರವೆ ಮಾಡ್ಕೊಡಿಗ ಕೇಳ್ತೀನಿ ಏನು ಕತೆ ಅಂತ. ಅವತ್ತಿಂದ ಫೋನೇ ಮಾಡಿಲ್ಲ. ದರ್ದ್ರ ಮುಂಡೆ ಮಗ ಏನು ತಿರ್ಕೊಂಡು ನಿಂತಿದ್ದಾನ, ಕೇಳ್ತೀನಿ ಕೊಂಡೆ ಇಲ್ಲಿ. ಅಯ್ಯೋ ಸುಮ್ಕಿರು, ಸುಮ್ಮನೆ ತಗೆ ಇರ್ಲಂತೆ, ಟೆನ್ಷನ್ ತಗೋಬೇಡ ನೀನು. ಯಾಕೆ ಟೆನ್ಷನ್ ಕೊಡಿ, ಕೇಳ್ತೀನಿ. ಸರಿ ಆಯ್ತು, ಮಾತಾಡು. ನಾನು ಹೊಸಿ ಪಾತ್ರೆ ಬೆಳಗ್ತೀನಿ. ಹ್ಞೂ ಆಯ್ತು, ಹೋಗಿ ಬೆಳಗೋಗು. ಹಲೋ.
ಹಲೋ.
ಹಲೋ, ನಾನು ಕನಕ.
ಓ ನಿಂಗಕ್ಕ, ಚೆನ್ನಾಗಿದೀಯಾ?
ಅಯ್ಯೋ, ನಂದೇನು ಚಂದ ಬಾಬಾ, ನೀನು ಹೆಂಗಿದ್ಯಾಕ?
ಚೆನ್ನಾಗಿವ್ನಿ ಕನಕ, ಚೆನ್ನಾಗಿವ್ನಿ.
ಇನ್ನೇ ನಮ್ಮ ಮನೆ ಕಡೆಗೆ ಹೋಗಿದೆ?
ಹ್ಞೂ, ಹೋಗಿದ್ನಲ್ಲ.
ಏನು ಕತೆ? ಕುಡ್ಕೊಂತಿರ್ತಿದ್ದಾನ ಇಲ್ಲ ಚೆನ್ನಾಗಿದ್ದಾನ?
ಚೆನ್ನಾಗ ಅವನೇ ಕನಕ. ನನ್ನ ದಿವ್ಸ ಕರ್ಕ ಬತ್ತಲ್ಲ ತಾಯಕ ಬಂದು. ಮೊನ್ನೆ ದಿವಸ ಏನೋ ಹೋಗಿದ್ದಂತೆ ಅವನು. ಬಾದೊಡವ ಬಾದೊಡವ ಅನ್ಕೊಂಡು ಏನ್ ಮಾರು ಬಿಡ್ದಾನೆ, ಕರ್ಕ ಬಂದ್ಬಿಟ್ಟು. ನೆನೆ ದಿವ್ಸ ಹೋಗಿ ಕೆಂಪಿನೂ ಕರ್ಕ ಬಂದವರಲ್ಲ.
ಓಹ್, ಬಂದ್ಲಾ?
ಹಾ, ಬಂದ್ಲು ಬಂದ್ಲು.
ಅಲ್ಲ, ನಾವು ಕರ್ದಾಗ ಏನಾಗಿತ್ತಂತೆ? ಬರಕ್ಕೆ ಇಲ್ಲ ಅಂತಿದ್ಲು, ಬರಕ್ಕೆ ಇಲ್ಲ ಹಂಗೆ ಹಿಂಗೆ ಅಂತ ಗಂಟಾಡ್ತಿದ್ಲು. ಈಗ
ಬಂದಾಳೆ ಬಂದಾಳೆ, ಹೋಗಿದ್ದಲ್ಲ ತಾಯಕ. ಚೆನ್ನಾಗಿ ಬುದ್ಧಿ ಹೇಳ್ಕೊಂಡು ಕರ್ಕ ಬಂದದೆ. ಅವನು ಹೋಗಿ ಸುಬ್ನು ಕರ್ಕೊಂಡು ಹೋಗಿ ಏನೇನು ಹೇಳ್ಕೊಂಡು ಕರ್ಕ ಬಂದಿದಾರ ಒಟ್ಟಿಗೆ. ಬಂದವಳೆ ಕನಕ.
ಮಾತಾಡ್ತಾ ಇದಾರ ಗಂಡು ಇರ್ತವೆ.
ಅಯ್ಯೋ, ಮಾತಾಡಕ್ಕಿಲ್ವಾ? ನೆನೆ ದಿವಸ ನಾ ಹಿಂಗೆ ಮನೆ ತವಿದ್ನ, ತಾಯಕ ಕರೆಯಕ್ ಬತ್ತು, ಕರ್ಕ ಬಂದ್ಬಿಟ್ಬಿಟ್ಟು. ಅಯ್ಯೋ ಬಕ್ಕ, ಒಂಚೂರು ಬುದ್ಧಿ ಹೇಳು, ಇನ್ನು ಮಾತಾಡ್ದಂಗಿದ್ದಳು, ಹಂಗೆ ಹಿಂಗೆ ಅನ್ಕೊಂಡು ಕರೆಯಕ್ ಬತ್ತ. ನಾನು ಹಂಗೂ ಹೇಳ್ದೆ, ಯಾಕೋ ಹೋಗು ಗಂಡ ಇರ್ತದ ಒಂದು ಜಗಳವ ಸರಿ ಆಯ್ತಾರ ಹೋಗಕ್ಕನ್ನ. ಹೋಗಿ ನೋಡಿದ್ರೆ ಪಾನಿಪುರಿ ತಂದು ತಿನ್ನಿಸ್ತಾ ಕುಂತಾನೆ ಕನಕ. ಅಯ್ಯೋ, ಒಳ್ಳೆ ಸುಬ್ಬ ಅನ್ಕಂಡೆ. ಏನಿಲ್ಲ, ಅವ್ರ ಗಂಡ ಇರ್ತಾರೆ ಚೆನ್ನಾಗವ್ರೆ ನೀನ್ ತಲೆಗೆಸ್ಕೋಬೇಡ. ಯಾವಾಗ ಬಂದಿಯೇ?
ಬರೋದಂಗಾರೆ ಅಲ್ಲಿ ಪಾನಿಪುರಿ ತಂದು ತಿನ್ನಿಸ್ತಿದ್ನ.
ಹ್ಞೂ.
ನೂರು ಗಂಡ ಅಲ್ವೇ ಎಷ್ಟೇ ಆದ್ರೂ. ಈ ನನ್ನ ಮಗ ಬಿಗಿಯಾಗಿದ್ರೆ ಅವಳು ಯಾಕಂಗೆ ಆಡ್ತಿಲ್ಲಕ್ಕ? ಈ ನನ್ನ ಮಗನೇ ಜೋಲ್ ಸುರ್ಕ್ನಂಗೆ ಆಡ್ತಾನೆ. ಸೇಮ್ಗಿಲ್ದೋಳು ಕಟ್ಕೊಂಡವನಲ್ಲ, ಅದಕ್ಕೆ ಜೋಲ್ ಸುರ್ಕ್ನಂಗೆ ಆಡ್ತಾನೆ. ಇವ್ನಿಗೆ ಆಡಿ ಆಡಿರೋದಕ್ಕೆ ಅವಳು ಹಂಗೆ ಕುಣ್ಸೋದು, ಬುಗ್ರಿ ಬುಗ್ರಿ ಆಡಿಸ್ತಾರಲ್ಲ ಹಂಗೆ ಆಡ್ಸೋದು ಯಾಕೆ ಹೇಳು? ಇವನ್ ಬುದ್ಧಿ ಕಂಡೆಯ. ಈ ನನ್ನ ಮಗ ಏನು ಸಾಮಾನ್ಯದ ಅನ್ಕೋಬೇಡ, ಚೆಂಗುಲ್ ನನ್ನ ಮಗ. ಥೂ, ಬಾಯಿ ಮುನ್ನಾಕ ಸಾಮಾನ್ಯದ ಅನ್ಕೊಂಡಿದ್ದೇವನ್ನ. ಇವನು ಎಂತ ನನ್ನ ಮಗ ಅಂತ ನಿನ್ಗೆ ಏನಕ್ಕೆ ಗೊತ್ತು? ಜೋಲ್ ಸುರ್ಕ್ ನನ್ನ ಮಗ ಚೆನ್ನಾಗಿದ್ದು ಸುಮ್ಕಿರು ಇದಕ್ಕೆ. ಅಯ್ಯೋ, ಚೆನ್ನಾಗಿರ್ಬಾರ್ದವ, ಚೆನ್ನಾಗಿರ್ಬೇಕು ನನ್ನ ಮಗ. ಆ ಗುಲಾಮ ಚೆನ್ನಾಗಿರ್ಬೇಕು ಕನಕ. ನನ್ನ ಮಗಳಿಗೆ ದುಡ್ಡು ಇಸ್ಕೊಬಿಟ್ಟು ಏನು ಇಲ್ಲಿ ನನ್ನ ಮಗಳು ನೋವು ತಿಂತ ಕುಂತವಳೆ. ಆ ವಾಲೆ ಇಸ್ಕೊಬಂದು ನನ್ನ ಮಗ ಗುಲಾಮ ವಾಲೆ ಬುಸ್ಕೊಂಡಿಲ್ಲ ಲೋಪರ್ ನನ್ನ ಮಗ. ನಾನು ಹೋಗಿ ಬೆಣ್ಣೆ ಸೋಬಿ ಅಂತ ಇಸ್ಕೊಂಡು ಇನ್ನೂ ಕೊಡೋಕ್ಕಾಗಿಲ್ಲ. ಇವನು ಪಾನಿಪುರಿ ತಿನ್ಸ್ಕೊಂಡು ಗೋಬಿ ತಿನ್ಸ್ಕೊಂಡು ಅವಳನ್ನ ಇವನು ಈ ನೆನೆ ಮನೆ ಮದುವಾಗವಲ್ಲ ಚೆಂಗುಲ್ ಮುಂಡೆವು ಚೆಂಗ್ಲಾಟ ಆಡ್ತಿದ್ವಾ. ಚೆಂಗುಲ್ ಬಾಯಲ್ಲಿ ಮುನ್ನಾಕ ನನ್ನ ಮಗ ಉದ್ದಾರ ಅದನಕ ಅವನು. ನನ್ನ ಮಗಳು ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ತಾ ಕುಂತವನೆ. ಅವತ್ತು ಯಾಕೆ ಇಸ್ಕೋಬೇಕಾಗಿತ್ತು ಸುಳ್ಳು ಹೇಳ್ಬಿಟ್ಟು ಇಸ್ಕೊಬಿಟ್ಟು ಇವತ್ತು ನನ್ನ ಮಗಳಿಗೆ ಹಂಗೆ ಹಿಂಗೆ ಅನ್ಕೊಂಡು ಕುಂತವನೆ. ಅದಕ್ಕೆ ನೀನು ಕೊಡ್ನಿಲ್ವಾ? ಕೊಟ್ಟಿರೋದು ಅದಕ್ಕೆ ಅದಕ್ಕೆ ಬಳಸ್ಕೊಂಡವನೆ ಕನಕ. ಇವತ್ತು ವೆಣ್ಣು ಎಲ್ಲೂ ಓಕೆ ಬರೋಕೆ ಒಂದ್ ಜೊತೆ ವಾರೆ ಚುಮ್ಕಿನೂ ಇಲ್ಲ.
ಒಂದ್ ಜೊತೆ ವಾಯ ಜುಮ್ಕಿ ಇಲ್ಲ, ಅವ್ನ ಎರ್ತಿ ಮಾತ್ರ ಹಾಕೊಂಡು ಸೋಕಿ ಮಾಡ್ಬೇಕು. ಹಾ, ಇವಳು ಹಂಗೆ ಇರ್ಬೇಕಾ? ನನ್ನ ಮಗಳು ಹಂಗೆ ಇರ್ಬೇಕಕ್ಕ ಹೇಳ್ತೀಯಲ್ಲ ನೀನು? ಯಾಕ ಇಷ್ಟು ದಿವಸ ಬಂದ್ರು ಸಾಕು ಬಂದ್ರು ಸಾಕು ಅನ್ಕೊಂಡು ಅತ್ತಾಗೂ ಇತ್ತಾಗೂ ಓಡಾಡ್ತಿದ್ದೆ. ಈಗ ಬಂದವಳೆ ತಾನೆ, ಸುಮ್ಮನೆ ಇರು ನೀನು. ಅದಕ್ಕೆ ಕಂಗಡಿಯೇ ಅಯ್ಯೋ ಬರಬೇಡ ಅಂದ ನಾನು, ಬರಬೇಡ ಅಂತ ಅಂದಿದ್ದಾನಕ್ಕ. ಬರ್ಲಿ ಬಿಡಕ್ಕ, ಬರ್ಲಿ ಬಿಡು, ನಾನು ಬೇಡ ಅಂದಿದ್ದಾನ, ಬರಬೇಡ ಅಂದಿದ್ದಾನ ಅಂತ ಕರುಬುಲ್ ಬುದ್ಧಿ ಕಲ್ತಿದ್ದಾನ ನಾನು. ಕರುಬುಲ್ ಬುದ್ಧಿಯ ನನ್ನಲ್ಲಿ ಕರುಬುಲ್ತನ ಇಲ್ಲ ಕಣಕ. ಬರ್ಲಿ, ಇವತ್ತು ಬಂದವಳು ಅವತ್ತೇನಾಗಿತ್ತು? ಅವತ್ತು ಬರೋಳ ಅಂತ ನಾನು ಕೇಳ್ತಾ ಇರೋದು. ಇವತ್ತು ಬಂದವಳಲ್ಲ, ಇವತ್ತು ಬರೋ ಬದಲು ನಾನು ಕರೆಯಕ್ಕೆ ಬಂದಾಗ ಬಂದಿದ್ರೆ ಏನಾಗ್ತಿತ್ತು? ಹಂಗ ನನ್ನ ಮಾತಿಗೆ ಬೆಲೆ ಕೊಡಕ್ಕಿಲ್ವ ಅವಳು? ನನ್ನ ಮಾತಿಗೆ ಬೆಲೆ ಕೊಡಕ್ಕಿಲ್ವಕ್ಕ? ಓ, ಅವಳನ್ನ ನಮ್ಮ ಅಕ್ಕನೇ ಬಂದು ಕರಿಬೇಕಾಗಿತ್ತ? ನೋಡು, ನಮ್ಮ ಅಕ್ಕ ಅಷ್ಟು ದೂರದಿಂದ ಬಂದು ಕರಿಬೇಕಾಗಿತ್ತು ಅವಳನ್ನ. ದೊಡ್ಡ ಮನ್ಸೆಯ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಲೋಪರ್ ಮುಂಡೆ ಒಂದೊಂಥರ ನಾಟಕ ಆಡಲಕ್ಕ. ಅವು ಮುಂಡೆ ತಕ ಹೋಗ್ಬಿಟ್ರೆ ಅವು ಮುಂಡೆಗಿಂತ ಹೆಚ್ಚಾಗಿ ಬುದ್ಧಿ ಕಲ್ತ್ಕೊಬಿಡ್ತಾಳೆ ಇವಳು. ಎಂತ ಗುರ್ಸಟಿ ಗೊತ್ತಾ ಇವಳು? ಲೋಪರ್ ಗುರ್ಸಟಿ. ನಾಚಿಕೆ ಹಾಕಿಲ್ವಾ? ನನ್ನ ತಂಗಿ ತಾವು ವಾರ ಇಸ್ಕೊ ಬಂದಲ್ಲ, ಕೊಡ್ಬೇಕು ತಗೊಂಡೋಗಿ. ಏನೋ ಜ್ಞಾನ ಬೇಡವಾ? ಜ್ಞಾನ ಬೇಡವಾ ಹೇಳು? ಉಗಿತೀನಿ ಸುಮ್ಕಿರಿ. ಫೋನ್ ಮಾಡಿ ನನ್ನ ಮಗನಿಗೆ, ಲೋಪರ್ ನನ್ನ ಮಗನಿಗೆ. ನನಗೆ ಮುತ್ತಾಗ ಬಂದಿದ್ದ ಕತ್ತರ್ಸಾಕ್ತೀನಿ ಅನ್ಕೊಂಡು ಈ ಕತ್ತರ್ಸಕ್ ಬರಲಿ ಅವ್ನ ಹೆಂಗೆ ಯಾವ ಜಾಗ ಸೇರ್ಸ್ಬೇಕು ಸೇರಿಸ್ತೀನಿ. ಜೈಲಿಂದ ಬಿಡಿಸ್ಬಿಟ್ಟಿನಿ, ಈಗ ನೋಡ್ಕೋ ಹೆಂಗೆ ಸೇರಿಸ್ತೀನಿ ಅಂತ. ನನ್ನ ಮಗಳು ಇಲ್ಲಿ ಅಯ್ಯೋ ಅಪ್ಪ ಅಂತ ಸಾಯ್ತಾ ಕುಂತಾಳೆ. ಪಾನಿಪುರಿ ತಿನ್ಸ್ತೀನಂತೆ, ಪಾನಿಪುರಿಯ ಪಾನಿಪುರಿ ತಿನ್ಸ್ಬೇಕಾಯ್ತು ನನ್ನ ಮಗ ಪಾನಿಪುರಿಯ. ಸಣ್ಣಕ್ಕಿದ್ದಲ್ಲ, ದಪ್ಪ ಮಾಡಕ್ಕೆ ಸಲ ತಿನ್ನಿಸ್ತೀನಿ ನಾನು ದಪ್ಪ ಮಾಡಕ್ಕೆ. ಹಾಂ, ಗೆಡ್ಡೆ ತಿಂಬಿ ಹಂಗವಳೆ. ತಿಂದಿ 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 ಬರೀ ತಿನ್ನಕ್ಕೆ ಖರ್ಚು ಮಾಡ್ಕೊಂಡ್ರು ಕನಕ. ಹೋಟ್ಲಾಗ ಬರೋ ಆದಾಯವ ತಿರ್ಗೋದು. ವಾರಕ್ಕೆ 3 ಸತಿ ಮೈಸೂರು ಅಲ್ಲಿಗೆ ಇಲ್ಲಿಗೆ ಹಂಗೆ ಸುತ್ತೋದು ಸುತ್ತೋದು, ಕರ್ಕೊಂಡು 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 ಅಂಬಾರಿ ಮೇಲೆ ಕುಣ್ಸ್ಕೊಂಡು ಅಂಬಾರಿ ಮೇಲೆ. ನಾನು ಕತ್ತರ್ಸಕ್ಕೆ ಬಂದ ನನ್ನ ಮಗನ ಸರಿಯಾದ ಕೆಲಸ ಮಾಡ್ತೀನಿ ಸುಮ್ಕಿರು, ಸರಿಯಾದ ಕೆಲಸ ಮಾಡ್ತೀನಿ. ಲೋಪ ನನ್ನ ಮಗನಿಗೆ ಕಾಲ ಮಠ ಅವ್ನಿಗೆ ಸರಿಯಾದ ಕೆಲಸನೇ ಕರ್ಕೊಂಡು ನಾನು ಮಾಡೋದು ಮಾತ್ರ. ಲೋಪ ನನ್ನ ಮಗ ಬೇಕಾಗಿತ್ತವೆ ಅಲ್ಲವೇ? ಬೇಕಾಗಿತ್ತಕ್ಕ ಹೇಳ್ತೀಯಲ್ಲ ನೀನು? ಲೋಪ ನನ್ನ ಮಗನಿಗೆ ಸರಿಯಾಗಿ ಕೆಲಸ ಮಾಡ್ತೀನಿ ಸುಮ್ಕಿರು, ಸರಿಯಾಗಿ ಇಳಿಸ್ತೀನಿ ಮುರುವದಿಯ ನನ್ನ ಮಗನಿಗೆ. ನಾನು ಭಾರವಾಗಿದ್ನ ಆ ಗುರ್ಸಟ್ಟಿ ನಾನು ಬರೋ ಗಂಟ ಬರೋಕಿಲ್ಲ ಬರೋಕಿಲ್ಲ ಅಂದವಳು. ನಾನು ಇತ್ತ ಕಾಡ್ದು ಬಂದ್ಮೇಲೆ ಬಂದವಳೆ ಅಂದರೆ ನಾನು ಇರ್ಬೇಡ್ದ ಮನೇಲಿ ಇರ್ಬೇಡ್ದ ಸೈತ್ರಕ್ಕ ಹೇಳ್ತೀಯಲ್ಲ, ನನ್ನ ಮನೇಲಿ ಇರ್ಬೇಡ್ದ? ಅವಳು ನಾನು ಏನು ಮಾಡ್ತಿದ್ದೆ ಅವಳಿಗೆ? ಅವಳು ಅನ್ನ ಕಿತ್ಕತ್ತಿದ್ನ, ಅವಳು ಇಟ್ಟು ಕಿತ್ಕತ್ತಿದ್ನ, ಅವಳು ಉಣ್ಣ ತಿನ್ನೋದು ಕಿತ್ಕತ್ತಿದ್ನ, ಅವಳು ಬಟ್ಟೆ ಬರೆ ಕಿತ್ಕತ್ತಿದ್ನ? ನೀನು ಕಂಡಂಗೆ ನಾನು ಏನಮ್ಮ ಕಿತ್ಕತ್ತಿದ್ದೆ ಅವಳು ತಾವು ಹೇಳು ನೀನೇ. ಮತ್ತೆ ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ಎಷ್ಟು ಕೋಪತ್ತೆ ನನಗೆ, ಎಷ್ಟು ಕೋಪತ್ತೆ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು. ನಾನು ಬರೋ ಗಂಟ ಇಲ್ಲಿ ಕರೆದು ಬರೋ ಗಂಟ ಅವಳು ಬರ್ಲಿಲ್ಲ. ಆ ನನ್ನ ಮಗ ಅವನುವೇ ನನ್ನ ಹೋಗು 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 ಅಂತ ಮುತ್ತಕ ನಿಂತ್ಕೊಂಡ ಅಲ್ವಾ? ಎಲ್ಲ ಹೇಳ್ಕೊಟ್ಟಿಲ್ಲೇನೋ ನಿಮ್ಮ ಅವನು ಓಡಿಸ್ರೆ ಮಾತ್ರ ಬರೋದು ನಾನು ಅಂತ. ಅದಕ್ಕೆ ಈಗ ಈಗ ಇವಳು ಬಂದಿರೋದಕ್ಕಂತ ಮಾಡು. ಅವರ ಕರ್ಬುಲ್ ಬುದ್ಧಿ ಹೊಟ್ಟೆ ಉರಿತನ ಅವ್ರನ್ನೇ ಅವ್ರನ್ನೇ ಮುಗಿಸ್ತದೆ ಮಾಡಕ ಬಂಗವ. ಅದ್ಕಲಕ ಸುಮ್ಕಿರು ನಿಂಗಕ್ಕ, ನೀನ್ ಯಾಕಂಗ ಅನ್ಕಂಡು ಅದ್ಕಲಕ ಸುಮ್ನಿರು. ಇನ್ಯಾಕಕ್ಕ ಇನ್ಯಾಕೆ ಎಷ್ಟು ದಿವಸ ಬರ್ದೋದಳು ಈಗ ಬಂದ್ಲು ಅಂದ್ರೆ ಏನ್ ಅರ್ಥ? ಅವಳು ಎದೆ ಮೇಲೆ ಬದಿ ಮೇಲೆ ಇವನಿ ಅಂತ ಅರ್ಥ. ಇರ್ಲಿ ಹೋಗಕ್ಕ, ಇರ್ಲಿ ಹೋಗು, ತಲೆಗೆಡ್ಸ್ಕೊಬೇಡ, ಇರ್ಲಿ ಹೋಗು. ಅವ್ರೇ ನಂಗೆ ಬರೋದೇ ಬೇಡ. ಹೇಳ್ಕೊಟ್ಟವಳೆ ಹೇಳ್ಕೊಟ್ಟವಳೆ ಕತೆ ಮತ್ತೆ ತಕೊಂಡು ಓಡ್ಸೋ ಓಡ್ಸಿಯೋ ನಿಮ್ಮ ಅವನು ಓಡ್ಸೋ ಮಾತ್ರ ನಂಗೆ ಬರೋದಂದವಳೆ. ಅದಕ್ಕೆ ಈ ನನ್ನ ಮಗ ಹಂಗೆ ನಿಂತಿರೋದು. ಅಲ್ಲ, ನಮ್ಮ ಅವ್ವ ಓದ್ಲು ತಡು. ಅಯ್ಯೋ ನನಗೆಲ್ಲ ಇದು ಮಾಡ್ಬಿಟ್ಟೈತೆ. ಒಂದು ಫೋನ್ ಮಾಡಿದನಕ, ಒಂದು ಫೋನ್ ಮಾಡಿದನ. ಜೊತೆಲಿ ಹುಟ್ಟಿದ ಅಕ್ಕ ತಂಗಿಯರು ಬೇಕಾಗಿಲ್ಲ ಅವ್ನಿಗೆ, ಅವ್ರ ಅವನು ಬೇಕಾಗಿಲ್ಲ. ಏರ್ತೀವಿ ಒಬ್ಳು ಇದ್ಬಿಟ್ರೆ ಸಾಕು ಅಷ್ಟೇ ಅವ್ನಿಗೆ ಬೇಕಾಗಿರೋದು ಕತೆ. ಚಾಡ್ ಗುರ್ಕಿ ಚಾಡಿ ಹೇಳ್ಕೊಟ್ಟವಳೆ ಓಡ್ಸು ನಿಮ್ಮ ಅವ್ವನ ಅಂತ. ಅದಕ್ಕೆ ಓಡ್ಸೋನೆ ಕತ್ ಮಾಡು ಬಂಗವ. ಬಾ ಇರ್ತಿ ಬಾರ ಇಟ್ಕೊಂಡು ನಿಂತವನೆ ನೋಡು. ಅಲ್ಲ, ನಮ್ಮವ್ವ ಓದ್ಲಲ್ಲ ಬೇಜಾರು ಮಾಡ್ಕೊಂಡು ನಾನು ಹಿಂಗೆ ಕಳಿಸ್ಬಿಟ್ನಲ್ಲ ಸರಿಯಾ ಅನ್ಕೊಂಡು ಎಲ್ಲಾರೇ ಬೇಜಾರು ಮಾಡ್ಕೊಂಡು ಒಂದು ಫೋನ್ ಮಾಡಿಲ್ಲ ಕಣ್ ಸಾವಿತ್ರಕ್ಕ ಹೇಳ್ತೀಯೇ.
ನಾನು ಜೈಲ್ಗೆ ಹೋದಾಗ ಇಟ್ಟ ಉಣ್ಣಿಲ್ಲ 3 ದಿವಸ. ಅಯ್ಯೋ, ನನ್ನ ಮಗ ಜೈಲ್ಗೆ ಹೋಗಿ ಕೂತಾನಲ್ಲ, ಉಂಡಿದಾನೋ ತಿಂದಿದಾನೋ ಅಂತ ಯತ್ನೆ ಮಾಡ್ಕೊಂಡು ನಾನು ಊಟ ಬಿಟ್ಬಿಟ್ಟು ನಾನು ಹೊತ್ಕೊಂಡು ಕರ್ಕೊಂಡು ಕೂತಿದ್ದವಳು ನಾನು. ಅವಳನ್ನ ಕರೆಯಕ್ಕೆ ಹೋಗಿದ್ಕೆ, ಬಾ ಬಾಲೆ ಬಿಡ್ಸ್ಕೊ ಬರೋದ ಅಂತ ಹೋಗಿದ್ಕೆ, ಅವ್ರು ಅವನ ಸಾವ್ತಿನ್ವೇ ಅವಳುವೆ ಓಸಿ ಮಾತಾಡಿದ್ರಕ್ಕ, ಓಸಿ ಮಾತಾಡಿದ್ರ ನನಗೆ. ಅಷ್ಟೆಲ್ಲ ಮಾತಾಡ್ಸ್ಕೊಂಡು ನಾನು ಯಾಕೆ ಇದು ಮಾಡಿದೆ ಯಾಕಕ್ಕ? ಅವತ್ತು ಅವತ್ತು ನಾನು ಬೇಕಾಗಿತ್ತು ಬಿಡ್ಸಕ್ಕೆ ಅವನ್ನ. ಸತ್ರೆಷ್ಟು ಬಿಟ್ರೆಷ್ಟು ಅಂತ ಅವನು ಮಗಳುವೆ ಎದಕ್ಕೆ ತಿವ್ದಂಗೆ ಹೇಳ್ಕಳ್ಸರು ನನಗೆ. ನನಗೆ ಎಷ್ಟಾಗಾಯ್ತು ಅವತ್ತು ನೋವು. ಅವತ್ತು ನನ್ನ ಮಗ ಬೇಕು ಅನ್ಕೊಂಡು ನಾನು ಕುಂತಿದ್ನೋ, ನನ್ನ ಗಂಡ ಬೇಕು ಅಂತ ಅವಳು ಕುಂತಿದ್ಲು. ಇವತ್ತು ಪಾನಿಪುರಿ ತಿನ್ಸಕ್ ನಿಂತಿದ್ದ ನನ್ನ ಮನೆಯಿಂದ ಹಚ್ಕೊಟ್ಬಿಟ್ಟು ಆ ನನ್ನ ಮಗನ್ಗೆ ಒಂದು ಕುಂಟೆನೂ ಸಿಗ್ಬೇಡ್ದು, ಅದೇ ಕೆಲಸ ಮಾಡೋದು. 1 ರೂಪಾಯಿ ದುಡ್ಡು ಸೊಗ್ಸಕ್ಕಿಲ್ಲ, ಒಂದು ಕುಂಟೆ ಆಸ್ತಿನೂ ಸಿಗ್ಬೇಡ್ದು, ಹಂಗೆ ಕನಕ ನಾನು ಮಾಡೋದು. ಅದು ಏನಾರೇ ಆಗಲಿ ನನ್ನ ಮಗಳ ಹೆಸ್ರು ಬರಿತೀನಿ, ಇರೋದನ್ನ ಬರಿತೀನಿ ನನ್ನ ಮಗಳ ಹೆಸ್ರಿಗೆ. ನಾನು ಈ ಥರ ಕಲ್ತವನೆ ಅಂತ ದುರ್ಬುದ್ಧಿ ಅಂತ ಗೊತ್ತಿತ್ತಿಲ್ಲ. ಅವಳು ನನ್ನ ಸಾವಂತಿ ಮಗಳು ಬರೋಕಿಲ್ಲ ಅಂತ ಅಂದ್ಮೇಲೆ ಇರ್ಬೇಕಾಗಿತ್ತು ಕನಕ. ಅದು ಹೆಂಗ್ ಬಂದು ಸಾವಿತ್ರಕ್ಕ? ನಾನು ಕರ್ದಾಗ ಏನಾಗಿತ್ತು? ಯಾಕೆ ಬರ್ಲಿಲ್ಲ ಅವಳು? ಯಾಕೆ ಬರ್ಲಿಲ್ಲ ಅಂದ್ರೆ ಹೇಳ್ಕೊಟ್ಟಿದ್ಲು, ಹೇಳ್ಕೊಟ್ಟಿದ್ಲು, ನಿಮ್ಮ ಅವ್ವ ಇದ್ರೆ ನಾನು ಬರೋಕಿಲ್ಲ, ಓಡ್ಸು ನಿಮ್ಮ ಅವ್ವನ ಅಂತ. ಈಗ ನಾನು ಇತ್ತಾಗ ಬಂದ ತಕ್ಷಣ ಬಂದವಳೆ ಅಂದ್ರೆ ಅದೇ ತಾನೇ ಅರ್ಥ, ಅದೇ ಅಲ್ವಕ್ಕ? ಅಯ್ಯೋ ಅಕ್ಕ, ಏ ಬಾ ಸುಮ್ಮನೆ. ಈಗ ತಾಯಕವು ಕರ್ದಿರೋದು ಬಂದಿರೋದು ಕತೆ. ನಿನ್ನು ಕರೀದಾನೆ ಇದ್ದಾರ, ಕುಡ್ದ್ಬಿಟ್ಟಂಗ ಆಡವನೆ, ಯಾರು ಹೇಳ್ಕೊಡಕ್ ಹೋದರು? ಬಾ ಸುಮ್ಮನೆ. ಅದೇ ಯಾಕೆ ಇಲ್ದೋದ ನಾನು ಮಾತಾಡಿಯ ನೀನು? ನಾನು ಕರೆದಾಗ ಉಳ್ತ್ಕೊಂಡಿತಕ. ನೀನು ನಾನು ಹೋಗಿದ್ವಲ್ಲ ಕರೆಯಕ್ಕೆ, ಆಗ ಉಳ್ತ್ಕೊಂಡಿತ ಉಳ್ತ್ಕೊಂಡಿತ ಹೇಳು. ಬೇಡ ಹೋಗಕ್ಕ. ಅವ್ರಿಗೆ ನಾನು ಭಾರವಾಗಿದ್ದೆ, ನನ್ನ ದೂರ ಮಾಡ್ಬೇಕಾಗಿತ್ತು. ಚಾಡಿ ಹೇಳಿ ಗಂಡನ ಚಾಡಿ ಕೊಟ್ಬಿಟ್ಟು ನನ್ನ ದೂರ ಮಾಡಿದ್ಲು. ಮಾಡ್ಲಿ ಮಾಡ್ಲಿ, ಅವ್ರ ಹೊಟ್ಟೆಲಿ ಹುಟ್ಟವ್ರೆ, ಕಳಿಸ್ತಾರೆ ಬುಡಕ. ಇರ್ಲಿ ಬಿಡಕ, ಅವ್ರೆ ನಾನು ತಲೆಗೆಡ್ಸ್ಕೊಳಕಿಲ್ಲ ನನ್ನ ಕತೆ. ಇರ್ಲಿ ಬಿಡು, ಇರ್ಲಿ ಇರ್ಲಿ. ಅದೆಷ್ಟು ದಿವಸ ಕಂಟವ ಇದ್ದರು ನನ್ನ ಅಯ್ಯೋ ಅಪ್ಪ ಅನ್ಸ್ಕೊಂಡು ಇರ್ಲಿ ಬಿಡು. ಆ ನನ್ನ ಮಗ ಬರ್ಲಲ್ಲೇ ಹೊಡಿತೀನಿ ನನ್ನ ಮಗನಿಗೆ. ಅವನಿಗೆ ಸರಿಯಾದ ಕೆಲಸ ಮಾಡ್ತೀನಿ. ಅಯ್ಯೋ ಅಕ್ಕ, ಸುಮ್ಮನಿರು. ಆಯ್ತು, ಸುಮ್ಮನಿರು, ಮಾಡ್ತೀನಿ. ಆಮೇಲೆ ಯಾರೋ ಬಂದ್ರು ಆಮೇಲೆ ಮಾಡ್ತೀನಿ ತಡಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.